ನಮಸ್ತೆ friends, welcome to Rekha's family vlogs. Friends, ನಾನಿವತ್ತು ಸಿಂಪಲ್ ಆ್ಯಂಡ್ ಟೇಸ್ಟಿಯಾದ ಹಾಗೆ ಆರೋಗ್ಯಕ್ಕೆ ತುಂಬಾ ಉಪಯುಕ್ತವಾದಂತಹ ಒಂದು ರೆಸಿಪಿ ಜೊತೆ ಬಂದಿದ್ದೀನಿ. ಅದೇನಪ್ಪ ಅಂದರೆ ನುಗ್ಗೆ ಸೊಪ್ಪಿನ ಪಲ್ಯ. ಅದರಲ್ಲೂ ಮೊಟ್ಟೆ ಸೇರಿಸಿ ಮಾಡುವಂತಹ ನುಗ್ಗೆ ಸೊಪ್ಪಿನ ಮೊಟ್ಟೆ ಪಲ್ಯ. ಸಾಮಾನ್ಯವಾಗಿ ನುಗ್ಗೆ ಸೊಪ್ಪು ಅಂದರೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ಅದರಲ್ಲೂ ನಮ್ಮ ಹಳ್ಳಿ ಕಡೆಯಂತೂ ಸಾಮಾನ್ಯವಾಗಿ ಎಲ್ಲರ ಮನೆ ಹತ್ರನೂ ನುಗ್ಗೆ ಮರ ಇದ್ದೇ ಇರುತ್ತೆ. ವಾರದಲ್ಲಿ ಒಂದು ಸರಿ ಆದರೂ ನಾವು ಇದನ್ನು ತಿನ್ನೋದ್ರಿಂದ ಅನೇಕ ಖನಿಜಾಂಶಗಳು ಹಾಗೆ ಪೋಷಕಾಂಶಗಳು ನಮಗೆ ಇದರಿಂದ ಸಿಗುತ್ತೆ. ಇದರಲ್ಲಿರುವಂತಹ ಅಧಿಕ ಪ್ರಮಾಣದ ವೈಟಮಿನ್ ಸಿ ನಮ್ಮ ಇಮ್ಯುನಿಟಿ ಅಂದರೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಹಾಗೆ ಇದರಲ್ಲಿರೋ ಐರನ್ ಕಂಟೆಂಟ್ ರಕ್ತಹೀನತೆನ ನಿವಾರಿಸುತ್ತೆ. ಹಾಗೆ ಮೆಗ್ನೀಷಿಯಂ ಹಾಗೆ ಫಾಸ್ಫರಸ್ ಬೋನ್ ಸ್ಟ್ರೆಂತ್ನ ಇಂಪ್ರೂವ್ ಮಾಡುತ್ತೆ. ಮುಖ್ಯವಾಗಿ ಸಕ್ಕರೆ ಕಾಯಿಲೆ ಇರೋರು ಇದನ್ನು ಹೆಚ್ಚಾಗಿ ಬಳಸೋದ್ರಿಂದ ಶುಗರ್ ಲೆವೆಲ್ ಕಂಟ್ರೋಲ್ನಲ್ಲಿ ಇರುತ್ತೆ. ಬನ್ನಿ, ಇದನ್ನು ಹೇಗೆ ಮಾಡೋದು, ಇದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಇಷ್ಟು ಸೊಪ್ಪನ್ನು ಮರದಿಂದ ಮುರಿದು ಇಟ್ಕೊಂಡಿದ್ದೀನಿ. ನಮ್ಮನೆ ಮುಂದೆನೇ ನುಗ್ಗೆ ಸೊಪ್ಪಿನ ಮರ ಇದೆ. ಅದರ ಜೊತೆಗೆ ನಾನು ಒಂದು 8 ಮೊಟ್ಟೆನ ಇಟ್ಕೊಂಡಿದ್ದೀನಿ. ಮೊಟ್ಟೆ ಸೇರಿಸಿ ಮಾಡೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಹಾಗೆ 2 ಈರುಳ್ಳಿನ, ದಪ್ಪ ಗಾತ್ರದ 2 ಈರುಳ್ಳಿನ ಸಣ್ಣಕ್ಕೆ ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಅರ್ಧ ಸ್ಪೂನ್ ಗರಂ ಮಸಾಲ, ಖಾರದ ಪುಡಿ, ಹಾಗೆ ಒಂದು ಸ್ವಲ್ಪ ಅರಿಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಮಾಡಲಿಕ್ಕೆ ಎಣ್ಣೆ. ಮೊದಲಿಗೆ ನಾವು ತೊಗೊಂಡಿರೋಂಥ ನುಗ್ಗೆ ಸೊಪ್ಪನ್ನೆಲ್ಲ ಬಿಡಿಸಿ ಒಂದು ಪಾತ್ರೆಗೆ ಹಾಕ್ಕೊಂಡು ತೊಳ್ಕೊಬೇಕು. ಮಧ್ಯ ಮಧ್ಯ ಬಲೆಗಳೆಲ್ಲ ಕಟ್ಟಿರುತ್ತೆ, ಅದನ್ನೆಲ್ಲ ನೋಡಿಕೊಂಡು ಬಿಡಿಸ್ಕೋಬೇಕು. ಬಲ್ತಿರೋ ಕಡ್ಡಿ ಆದರೆ ಚೆನ್ನಾಗಿ ಕಡ್ಡಿನೆಲ್ಲ ನೋಡಿ ತೆಗಿಬೇಕು. ಎಳೆದಾದರೆ ಒಂದು ಸಣ್ಣ ಸಣ್ಣ ಕಡ್ಡಿಗಳಿದ್ರೂ ನಡೆಯುತ್ತೆ. ನಾನು ಎಳೆ ಸೊಪ್ಪನ್ನು ತಗೊಂಡಿರೋದ್ರಿಂದ ಚೆನ್ನಾಗಿ ನೋಡಿ ಬಿಡಿಸ್ಕೊಂಡಿದ್ದೀನಿ. ಸೊಪ್ಪು ತೊಳೆದಿದ್ದಾದಮೇಲೆ ಒಲೆ ಹಚ್ಕೊಂಡು ಒಂದು ಬಾಣಲೆ ಇಟ್ಕೊಳ್ಳೋಣ. ಬಾಣಲೆ ಬಿಸಿ ಆದಮೇಲೆ ಅದಕ್ಕೆ ನಾವು ತೊಗೊಂಡಿದ್ದಂಥ ಎಣ್ಣೆನ ಹಾಕೋಬೇಕು. ಎಣ್ಣೆನ ಹಾಕಿ ಸಾಸಿವೆ ಅಥವಾ ಕಡಲೆಬೇಳೆ ಅದನ್ನೆಲ್ಲ ಹಾಕಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ನಾವು ಈರುಳ್ಳಿನೇ ಹಾಕಬೇಕು. ಈರುಳ್ಳಿನೂ ಅಷ್ಟೇ ತುಂಬ ಕೆಂಪಗಾಗೋ ಥರ ಹುರಿಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಯಾಕಂದರೆ ನಾವು ಇನ್ನೂ ತುಂಬ ಹೊತ್ತು ಫ್ರೈ ಮಾಡೋದ್ರಿಂದ ಅದ್ರ ಜೊತೆ ಎಲ್ಲ ಫ್ರೈ ಆಗುತ್ತೆ, ಸೊಪ್ಪಿನ ಜೊತೆ ಮತ್ತು ಮೊಟ್ಟೆ ಜೊತೆ. ಈರುಳ್ಳಿ ಸ್ವಲ್ಪ ಕೈ ಆಡಿಸಿದ ನಂತರ ಡೈರೆಕ್ಟಾಗಿ ಸೊಪ್ಪನ್ನು ಹಾಕಬೇಕು. ಸೊಪ್ಪನ್ನು ಹಾಕಿದ ಮೇಲೆ ಎಣ್ಣೆ ಮತ್ತು ಈರುಳ್ಳಿ ಜೊತೆ ಬೆರೆತು ಚೆನ್ನಾಗಿ ಬೇಯೋ ಥರ ತಿರುಗಿಸ್ಕೊತಾ ಇರಬೇಕು. ಯಾಕಂದರೆ ನಾವು ಸೊಪ್ಪನ್ನು ಬೇಯಿಸೋಕ್ಕೋಸ್ಕರ ಯಾವುದೇ ನೀರನ್ನು ಸೇರಿಸೋದಿಲ್ಲ. ನೀರನ್ನು ಹಾಕಿ ಬೇಯಿಸಿದ್ರೆ ಅದು ನೀರು ನೀರಾಗ್ಬಿಡುತ್ತೆ ಮೊಟ್ಟೆ ಹಾಕೋದ್ರಿಂದ. ಬರೀ ಈರುಳ್ಳಿ ಮತ್ತು ಎಣ್ಣೆನಲ್ಲೇ ಸೊಪ್ಪು ಬೇಯಿಸ್ಕೋಬೇಕು. ಸೊಪ್ಪು ಮೆತ್ತಗಾದ ನಂತರ ನಾವು ಇಟ್ಕೊಂಡಿದ್ದಂಥ ಮಸಾಲೆ ಪುಡಿಗಳನ್ನ ಸೇರಿಸ್ಕೋಬೇಕು.
ಸೊಪ್ಪು ಬೇಯೋ ತನಕ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾವು ಇಟ್ಕೊಂಡಿದ್ದಂಥ ಖಾರದ ಪುಡಿ, ಗರಂ ಮಸಾಲ ಹಾಗೆ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಸೇರಿಸಿ ಮಿಕ್ಸ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನೆಲ್ಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿದಾದಮೇಲೆ ನಾವು ಇಟ್ಕೊಂಡಿದ್ದಂಥ ಮೊಟ್ಟೆನ ಈ ಹಂತದಲ್ಲಿ ಸೇರಿಸ್ಬೇಕು. ಮೊಟ್ಟೆನ ಸೇರಿಸಿ ಆದಮೇಲೆ ದಪ್ಪ ಉರಿ ಇಟ್ಟು ಚೆನ್ನಾಗಿ ತಿರುಗಿಸ್ಕೊತಾ ಇರಬೇಕು. ತಳ ಹತ್ಬಿಡುತ್ತೆ, ಆದ್ದರಿಂದ ಕೈ ಬಿಡದೇ ಇರೋ ಥರ ತಿರುಗಿಸ್ಕೊತಾನೆ ಇರಬೇಕು. ನಾವು ತೊಗೊಂಡಿದ್ದಂಥ ಎಲ್ಲ ವಸ್ತುಗಳನ್ನು ಸೇರಿಸಿ ಆಗಿದೆ. ಇದಕ್ಕೇನು ತುಂಬ ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಕಡಿಮೆ ವಸ್ತುಗಳನ್ನ ಬಳಸಿ ಈ ಥರ ರುಚಿಯಾದ ನುಗ್ಗೆ ಸೊಪ್ಪಿನ ಮೊಟ್ಟೆ ಪಲ್ಯನ ಮಾಡ್ಕೋಬೋದು. ಚೆನ್ನಾಗಿ ಎಲ್ಲ ಬೆರೆಯೋ ಥರ ದಪ್ಪ ಉರಿ ಇಟ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಂಡಿದ್ದಾದಮೇಲೆ ನಮ್ಮ ಇವತ್ತಿನ ನುಗ್ಗೆ ಸೊಪ್ಪಿನ ಮೊಟ್ಟೆ ಪಲ್ಯ ರೆಡಿಯಾಗುತ್ತೆ. ಇದನ್ನು ನೀವು ದೋಸೆ ಜೊತೆ, ಚಪಾತಿ ಜೊತೆ ಹಾಗೆ ಅನ್ನದ ಜೊತೆನೂ ತಿನ್ಬೋದು. ಬೇಳೆ ಸಾಂಬಾರು ಮಾಡಿದ್ದೆ ನಾನು, ಅದಕ್ಕೋಸ್ಕರ ಇದನ್ನು ಈ ಪಲ್ಯನ ಮಾಡಿದೆ. ಮಕ್ಕಳಿಗೆ ಇದು ತುಂಬಾ ಹೆಲ್ದಿ ಹಾಗೆ ರುಚಿಯಾಗಿ ಕೂಡ ಇರುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ಮುಖ್ಯವಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.